ಇಲ್ಲ, ಮೂವಿ ತುಂಬಾ ನ್ಯಾಚುರಲ್ ಆಗಿ ಬಂದಿದೆ. ಏನಾದ್ರು ಮಾತಾಡ್ತೀಯ ಬೇಬಿ?
ತುಂಬಾ ಚೆನ್ನಾಗಿದೆ ಮೂವಿ, ಸಖತ್ ಇಷ್ಟ ಆಯ್ತು.
ಅಳ್ತಿದ್ಲು, ತಾಳಿ ಒಂದ್ಸಲ ಒರೆಸ್ಬಿಡ್ತೀನಿ.
ಓಕೆ, ಇಲ್ಲ, ನಮ್ಮ ಬೇಬಿ ಜೋಡಿಗೆ ಒಂದು ಪ್ರಶ್ನೆ ನಮ್ಮ ಪ್ರೊಡ್ಯೂಸರ್ ಯಶಸ್ವಿನಿ ಅವ್ರ ಕಡೆಯಿಂದ, ಹೆಂಗ್ ಪ್ರಪೋಸ್ ಮಾಡಿದ್ರಿ ಅಂತ. ಎಲ್ಲರೂ ಲವ್ ರೆಡ್ಡಿ ನೋಡಿದ್ಮೇಲೆ ಹೆಂಗ್ ಒಪ್ಸೋದು ಅಂತ ಟೆನ್ಷನ್. ಮೇಡಮ್ ಅವರು ನವೀನ್ ಅವ್ರನ್ನ ಹೆಂಗೆ ಲವ್ ಮಾಡಿ ಮದ್ವೆ ಆಗಿದ್ದಾ? ಅದಕ್ಕೋಸ್ಕರ ಇಂಟ್ರೆಸ್ಟಿಂಗ್ ಆಗಿದೆ. ಹೇಗೆ ಪ್ರಪೋಸ್ ಮಾಡಿದ್ರಿ?
ಇಷ್ಟ, ನೀನ್ ಕಂಡ್ರೆ ಇಷ್ಟ, ಮದ್ವೆ ಐತೆ ಇಲ್ವಾ ಅಷ್ಟೇ ಹೇಳಿದ್ ನಾನು. ಇಲ್ಲ, ನಿಜವಾಗ್ಲೂ ಸೀರಿಯಸ್ಲಿ ತುಂಬಾನೇ ಎಮೋಷನಲ್ ಆಗಿದೆ. ಅದೇ ಕಂಟೆಂಟ್ ಸಿಕ್ಕಿದೆ, ಇನ್ನು ತಗೊಂಡೋಗೋದ ಜನರುಗಳಿಗೆ ಬಿಟ್ಟಿರುತ್ತೆ. ಸರ್, ಇಲ್ಲ ಸರ್, ನಿಮ್ ತರ ನಿಜವಾಗ್ಲೂ ಒಂದು ಒಳ್ಳೆ ತಂದೆ ಯಾರಿಗೂ ಸಿಗ್ಬಾರ್ದು ಸರ್. ಸೀರಿಯಸ್ಲಿ ಎಷ್ಟು ಕೋಪ ಬರ್ತಿತ್ತು ಅಂದ್ರೆ ಅದರಲ್ಲೇ ನೀವು ಗೆದ್ದಾಗಿದೆ ಸರ್. ನೀವು ಆಲ್ರೆಡಿ ಗೆದ್ಕೊ ಬಂದಿದ್ದೀರಾ, ಬಟ್ ಇದರಲ್ಲಿ ಇನ್ನ ನೆಕ್ಸ್ಟ್ ಲೆವೆಲ್ಗೆ ಹೋಗಿರ್ತೀರಾ ಸರ್. ಮತ್ತೆ ಆರ್ಟಿಸ್ಟ್ಗಳೆಲ್ಲ ನಿಜವಾಗ್ಲೂ ತುಂಬಾನೇ ನ್ಯಾಚುರಲ್ ಆಗಿ ಪರ್ಫಾರ್ಮೆನ್ಸ್ ಬಂದಿದೆ. ಸೀರಿಯಸ್ಲಿ ತುಂಬಾನೇ ಖುಷಿ ಆಯ್ತು. ನಮ್ದು ಅಷ್ಟೇ ಲವ್ ಮ್ಯಾರೇಜ್ ಆಗಿದ್ದು, 8 ವರ್ಷ ಲವ್ ಮಾಡಿ ಮದುವೆ ಆಗಿದ್ದು. ನಂಗಂತೂ ಒಳ್ಳೆ ಮಾವ. ನಮ್ಮ ಮನೇಲೂ ಅಷ್ಟೇ ಒಬ್ರು ಅಪೋಸ್ ಮಾಡಿಲ್ಲ. ಇವ್ರಪ್ಪ ಒಂದಿನ ಕರ್ಸಿದ್ರು, ಗೊತ್ತಾಯ್ತು ಮ್ಯಾಟ್ರು. ಅವ್ರ ಅಮ್ಮಂಗ್ ಮೊದ್ಲೇ ಗೊತ್ತಿತ್ತು, ಇವ್ರ ಅಪ್ಪಂಗ್ ಗೊತ್ತಾಯ್ತು ಮ್ಯಾಟ್ರು. ಸುಮ್ನೆ ಹೋಗಿ ಕೂತಿದ್ದೆ, ನೋಡಪ್ಪ ಚೆನ್ನಾಗಿ ನೋಡ್ಕೊಂತೀಯ ಅಂತ. ಹೌದು ಅಂಕಲ್, ಆಯ್ತು, ಮುಗ್ದೇ ಹೋಯ್ತು. ಅಲ್ಲಿ ಮ್ಯಾಟ್ರೆ ಕ್ಲೋಸ್, ನಾ ಅಲ್ಲೇ ಒಪ್ಕೊಂಡಾಯ್ತು. ನಿಜವಾಗ್ಲೂ ನಂಗಂತೂ ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ದಾರೆ, ಇವಳಿಗೂ ಅಷ್ಟೇ, ಇವಳ ಅತ್ತೆ ಮಾವ ಒಳ್ಳೆ ಸಿಕ್ಕಿದ್ದಾರೆ. ಸೀರಿಯಸ್ಲಿ ತುಂಬಾನೇ ಖುಷಿ ಆಯ್ತು ನೋಡಿ. ಅದೇ ಬೇಬಿ ಬೇಬಿ ಅವರೇ ಅಲ್ವಾ ಕರೀತಾ ಇದ್ದಿದ್ದು ಬೇಬಿ ಬೇಬಿ ಅಂತ. ಇವಳು ನನ್ ಬೇಬಿ, ನಿಮಗ್ ಬೇಬಿ ಸಿಕ್ಕಿಲ್ಲ, ನನಗ್ ಬೇಬಿನೇ ಇದ್ದಾಳೆ.
ಸಿ,
ಸೀರಿಯಸ್ಲಿ ತುಂಬಾನೇ ಖುಷಿ. ಮತ್ತೆ ದುನಿಯಾ ವಿಜಯ್ ಸರ್ ನಿಜವಾಗ್ಲೂ ಅದೇ ಹೇಳ್ತಿಲ್ವಾ, ಹೊಸ ಪ್ರತಿಭೆಗಳಿಗೆಲ್ಲ ಮೇಯ್ನ್ ಆಗಿ ಸಪೋರ್ಟ್ ಪಿಲ್ಲರ್ ಆಗಿ ನಿಲ್ತಾನೆ ಇರ್ತಾರೆ, ಇವಾಗಿಂದಲ್ಲ ಮೊದ್ಲಿಂದಾನು ನಿಲ್ತಾನೆ ಇರ್ತಾರೆ. Thank you so much sir, Vijay sir, ಈ ಟೀಮಿಗೆ ನೀವು ಬೆನ್ನೆಲುಬಾಗಿ ನಿಂತಿದ್ದಕ್ಕೆ thank you so much.
One more question ನಿಮಗೆ ಬೇಬಿಗೆ, ಲ್ಯಾಂಗ್ವೇಜ್ ಎಷ್ಟು ಇಷ್ಟ ಆಯ್ತು ನಿಮ್ಗೆ? ಯಾಕಂದ್ರೆ ನೀವು ಕೂಡ ಡಿಫ್ರೆಂಟ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತೀರಲ್ಲ. ಲವ್ ರೆಡ್ಡಿಯ ಹೈಲೈಟ್ ಭಾಷೆ ಕೂಡ ಅನ್ನೋರು ಎಷ್ಟು ಜನ ಇದ್ದೀರಿ? ಇಷ್ಟ ಆಯ್ತಾ?
ತುಂಬಾ ತುಂಬಾ ಇಷ್ಟ ಆಯ್ತು.
ಕೈಗಳು ಎತ್ತಬೇಕು ನೀವು, ಕೈಗಳು. ಹಾ, ಓಕೆ, ಸೂಪರ್.
ಆಕ್ಚುಲಿ ಈ ಲ್ಯಾಂಗ್ವೇಜ್ ನಾನು ತುಂಬಾ ಕೇಳಿಲ್ಲ.
ಹೇಳಿ.
ಆಕ್ಚುಲಿ ಈ ಫಿಲಮ್ ಫಸ್ಟ್ ಕೇಳಿದ್ದು, ನಂಗೆ ಸಖತ್ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ.
ಈ ಲ್ಯಾಂಗ್ವೇಜ್ ನಾನು ಕೇಳಿದ್ದೆ ಬಿಗ್ ಬಾಸ್ ಮನೇಲಿ ವರ್ತೂರ್ ಸಂತೋಷ್ ಅವ್ರ ಲ್ಯಾಂಗ್ವೇಜ್ ಅಲ್ಲೇ ಕೇಳಿದ್ದು. ಸೊ ನಾನು ಇಲ್ಲಿ ಬಂದ ತಕ್ಷಣ ನಾನು ಇವಳ ಹತ್ರ ಹೇಳ್ದೆ, ಅವ್ರ ಭಾಷೆನೇ ಬರ್ತಿದ್ಯಲ್ಲ ಅಂತಾನೆ ಹೇಳ್ದೆ. ಚೆನ್ನಾಗಿದೆ ನಿಜವಾಗ್ಲೂ, ತುಂಬಾನೇ ಎಮೋಷನಲ್ ಆಗಿದೆ. ನಾನು ನೋಡ್ದಂಗೆ ನಾನು ಥಿಯೇಟ್ರಲ್ಲಿ ಆಲ್ಮೋಸ್ಟ್ ಅಲ್ಲಿ ಒಂದು I think ಒಂದ್ 2-3 ಮೂವಿಗೆ ಕಣ್ಣಲ್ಲಿ ನೀರು ಬಂದಿರೋದು. ಒಂದು ಮುಂಗಾರು ಮಳೆನೆ, ಅದು ಬಿಟ್ರೆ ನಂಗೆ ರೀಸೆಂಟ್ ಆಗಿ ಒಂದು ಧ್ರುವ ತಾರೆ ಮೂವಿಲಿ ಒಂದು ನಂಗೆ ತುಂಬಾನೇ ಬೇಜಾರಾಗಿತ್ತು. ಅದು ಬಿಟ್ರೆ ಈ ಮೂವಿನೇ ನಂಗೆ ಥಿಯೇಟ್ರಲ್ಲಿ ಒಂದು ಕಣ್ಣಲ್ಲಿ ನೀರು ಬರ್ಸಿದ್ದು. ತುಂಬಾನೇ ಖುಷಿ ಆಯ್ತು ಸರ್. ಕಣ್ಣಲ್ಲಿ ನೀರು ಬಂದಿದೆ ಅಂದ್ರೆ ಅಲ್ಲಿ ಆ ಮೂವಿ ಗೆದ್ದಿದೆ ಅಂತಾನೆ ಅರ್ಥ ಅಷ್ಟೇ.
ಮೂವಿ ಒಂದ್ ರೀತಿ ಈ ಹಳ್ಳಿ ಲೈಫ್ ಏನು ಅನ್ನೋದನ್ನ, ಮತ್ತೆ ಫ್ಯಾಮಿಲಿ ಬಾಂಡಿಂಗ್ ಏನಿದೆ, ಪ್ರತಿಯೊಬ್ಬರದ್ದು ಅಣ್ಣ ತಮ್ಮಂದಿರದಾಗಿರ್ಬೋದು, ಪೇರೆಂಟ್ಸ್ದಾಗಿರ್ಬೋದು, ಸಿಬ್ಲಿಂಗ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತೆ ಫಸ್ಟ್ ಟೈಮ್ ಆಕ್ಟ್ ಮಾಡಿರೋದು ಅಂತ ಅನ್ಸೋದೇ ಇಲ್ಲ, ಇವರಂತೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಓ, ಫಸ್ಟ್ ಮೂವಿನ ಇದು? ಫಸ್ಟ್ ಡೆಬ್ಯೂ ಮೂವಿಲೇ ಈ ತರ.
ಫಸ್ಟ್ ಟೈಮ್, ಇಬ್ಬರದು ಫಸ್ಟ್ ಟೈಮಾ? ಆಸಮ್, ಆಸಮ್, ತುಂಬಾ ಚೆನ್ನಾಗಿ ಮಾಡಿದೀರಾ, ತುಂಬಾ ನಾರ್ಮಲ್ ಆಗಿದೆ. ಆಮೇಲೆ ಎಲ್ಲೂನು ಮೇಕಪ್ ಆಗ್ಲಿ, ಫೈಟ್ಸ್ ಏನು ಒಂದ್ ಅವೆಲ್ಲ ಏನು ಇಲ್ಲ. ಸ್ಟೋರಿ ಒಂದ್ ರೀತಿ ಮನೆ ಮನೆ ಮನೆಯಲ್ಲೂ ಸ್ಟೋರಿ ಅನ್ನೋ ತರ ಇದೆ, ತುಂಬಾ ಚೆನ್ನಾಗಿದೆ. ಮತ್ತೆ ನಮ್ಮ ಸೊಸೈಟಿಲಿ, ಎಸ್ಪೆಷಲಿ ಸೌತ್ ಇಂಡಿಯಾನಲ್ಲಿ ಏನಂತಂದ್ರೆ, ಫಾದರ್ಸ್ ಇಷ್ಟು ರೂಢಿ ಇಲ್ಲದೆ ಇರ್ಬೋದು, ಬಟ್ ಎಮೋಷನಲ್ ಆಗಿ ಬ್ಲ್ಯಾಕ್ ಮೈಲ್ ಮಾಡೋದು, ಹೆಣ್ಮಕ್ಳನ್ನ ಅವ್ರ ಲೈಫ್ಗೆ ಥ್ರೆಟನ್ ಆಗೋದು, ಅದು ಇಂಡೈರೆಕ್ಟ್ ಆಗಿ ನಡೀತಾ ಇದೆ. ಅದನ್ನೆಲ್ಲ ಆದಷ್ಟು ಹೆಣ್ಮಕ್ಳ ತಂದೆಗಳು ರಿಯಲೈಸ್ ಮಾಡ್ಕೊಂಡು ಅವ್ರ ಫ್ಯೂಚರ್ಗೆ ಒಂದು ಒಳ್ಳೆ ಇದಾಗೋ ತರ ತೋರ್ಸೋದಕ್ಕೆ ರಿಯಲ್ ಆಗಿ ಥಿಂಕ್ ಮಾಡಿ ಮೂವಿ ನೋಡಿದ್ರು ಅಂತಂದ್ರೆ ಅದು ತುಂಬಾ ಒಳ್ಳೆ ಮೆಸೇಜ್ ಇದೆ, ತುಂಬಾ ಚೆನ್ನಾಗಿದೆ. ಅಂಡ್ ಪ್ರತಿಯೊಬ್ಬೊಬ್ರು ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದೀರಾ. ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್, ಚೆನ್ನಾಗಿ ಹಿಟ್ ಆಗ್ಲಿ ನಿಮ್ಮ ಮೂವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.